ವಂದನೆ ಅಭಿನಂದನೆಯನ್ನ ದಯಮಾಡಿ ಚಪ್ಪಾಳೆಯ ಮುಖೇನ ಸಲ್ಲಿಸಿ ಅನ್ನುವ ಬಿನ್ನಹ. ಇದೀಗ parade commander major Prashant Thapa ವೇದಿಕೆಯತ್ತ. ಹಿಂಭಾಗದಲ್ಲಿ second in command Major Amit Chaudhary ಅವರು. ಪ್ರಥಮ ಪಡೆ ಭಾರತೀಯ ಸೇನಾ ಪಡೆ, ಇದರ ನಾಯಕತ್ವವನ್ನು ಕೆಕೆ ಪಿಟಮಲ್ಲ ವಹಿಸಿದ್ದಾರೆ. ಹಿಂದೆಯೇ ನೀಲಿ ಸಮವಸ್ತ್ರದಲ್ಲಿ ಭಾರತೀಯ ವಾಯುಪಡೆಯ ತಂಡ, ಫ್ಲೈಟ್ ಲೆಫ್ಟಿನೆಂಟ್ ಅಂಕಿತ್ ಪಾಂಡೆ ಈ ತಂಡದ ಸಾರಥ್ಯವನ್ನ ವಹಿಸಿದ್ದಾರೆ. ಪಥಸಂಚಲನದ ಮೂರನೇ ತಂಡವಾಗಿ ಬಿಎಸ್ಎಫ್ ಗಡಿ ಭದ್ರತಾ ಪಡೆ, ಎಸ್ಐ ಅಂಬೇಶ್ ಸಿಂಗ್ ಈ ತಂಡದ ನಾಯಕರು. ಮುಂದೆ ಸಿಆರ್ಪಿಎಫ್ ಕೇಂದ್ರ ಮೀಸಲು ಪೊಲೀಸ್ ಪಡೆ, ಇದರ ನಾಯಕತ್ವವನ್ನು ಎಎಸ್ಐ ಸಿಜಿ ಪವಿತ್ರ ಅವರು ವಹಿಸಿದ್ದಾರೆ. ವೇದಿಕೆಯ ಮುಂಭಾಗದಲ್ಲಿ ಸಿಆರ್ಪಿಎಫ್ ಪಡೆ. ಬಳಿಕ ಈ ಬಾರಿ ನಮ್ಮ ಅತಿಥಿಗಳಾಗಿ ಕೇರಳ ರಾಜ್ಯ ಪೊಲೀಸ್ ತಂಡ, ಸೋಮರಾಜನ್ ಇನ್ಸ್ಪೆಕ್ಟರ್ ಈ ತಂಡದ ನಾಯಕತ್ವವನ್ನು ವಹಿಸಿದ್ದಾರೆ.
Well, ladies and gentlemen, after the Kerala State Police contingent, we have the contingent of the Karnataka State Reserve Police led by RSI Shivappa K. Mannikeri. Somehow all of you are quiet. Please give a round of applause, a huge, huge round of applause for the disciplined soldiers. After the KSRP contingent, ladies and gentlemen, we have the contingent of the City Armed Reserve Headquarters led by RSI Madhuraj S. KSRP, City Armed Reserve Headquarters. We now have the contingent of the KSISF led by Sub-Inspector Pradeepa HK.
Karnataka ರಾಜ್ಯ ಕೈಗಾರಿಕಾ ಭದ್ರತಾ ಪಡೆಯ ಮೂರು ಪಡೆಗಳು 2011ನೇ ಸಾಲಿನಲ್ಲಿ ಸರ್ಕಾರದ ಪ್ರಮುಖ ಸ್ಥಾವರಗಳಿಗೆ ಭದ್ರತೆ ಒದಗಿಸುವ ದೃಷ್ಟಿಯಿಂದ ಸೃಜನೆಗೊಂಡಿರುವಂಥದ್ದು. ಬೆಂಗಳೂರು ನಗರದ ಪ್ರತಿಷ್ಠಿತ ಸಾರಿಗೆ ವ್ಯವಸ್ಥೆ ನಮ್ಮ ಮೆಟ್ರೋಗೆ ಸಹ ಕೆಎಸ್ಐಎಸ್ಎಫ್ನ ಭದ್ರತೆ ಒದಗಿಸಲಾಗಿದೆ.
We have the contingent of the NCC boys led by Chirag MC, Senior Under Officer. And ladies and gentlemen, after that we have the dog squad led by ASI Timmarayappa.
ಶ್ವಾನದಳ. ಇದಾದ ಬಳಿಕ ವೇದಿಕೆಯ ಮುಂಭಾಗದಲ್ಲಿ ರಾಜ್ಯ ಅಬಕಾರಿ ತಂಡ, ಎಸ್ಐ ರಾಘವೇಂದ್ರ ಬೋವಿ ಈ ತಂಡದ ನಾಯಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಿಂದೆಯೇ ಹೆಜ್ಜೆ ಹಾಕಿ ವೇದಿಕೆಯ ಮುಂಭಾಗಕ್ಕೆ ಅಗ್ನಿಶಾಮಕ ಪಡೆ, ಫೈರ್ ಸರ್ವಿಸಸ್ ತಂಡ, ಡಿಎಫ್ಒಬಿಎಚ್ ನಾಗರಾಜ್ ಈ ತಂಡದ ನಾಯಕರು.
ಅಗ್ನಿಶಾಮಕ ಪಡೆಯ ನಂತರ ಹೋಮ್ ಗಾರ್ಡ್ಸ್ನ ತಂಡ, ಹೋಮ್ ಗಾರ್ಡ್ಸ್ ದಕ್ಷಿಣ ವಿಭಾಗ, ಸರ್ಜೆಂಟ್ ವಿ ಗೌರಮ್ಮ ತಂಡದ ನಾಯಕತ್ವವನ್ನು ವಹಿಸಿದ್ದಾರೆ. ಬಳಿಕ ವೇದಿಕೆಯ ಮುಂಭಾಗಕ್ಕೆ ಟ್ರಾಫಿಕ್ ವಾರ್ಡನ್ ತಂಡ ಬಿಳಿ ಸಮವಸ್ತ್ರದಲ್ಲಿ Deputy Chief Traffic Warden V Samuel Henry ಈ ತಂಡದ ಸಾರಥ್ಯವನ್ನು ವಹಿಸಿದ್ದಾರೆ. ಟ್ರಾಫಿಕ್ ವಾರ್ಡನ್ ತಂಡದ ನಂತರ KSSA, Karnataka State Services Association ತಂಡ, ಟ್ರೈನಿಂಗ್ ಮ್ಯಾನೇಜರ್ ಪ್ರಭುಕುಮಾರ್ ಎಂ ಈ ತಂಡದ ನಾಯಕರು.
As the parade continues, ladies and gentlemen, we now have the contingent marching in front, the contingent of the Civil Defense led by Deputy Divisional Warden Pavitra Raghu. After that, the contingent of the Bharat Scouts and Guides led by Platoon Commander P.D. Babita. We have now the contingent of the St. John's Ambulance who have dedicated themselves to the service in their own unique way, led by Platoon Commander M. Vinod Kumar. After the St. John's Ambulance Brigade contingent, ladies and gentlemen, we have the contingent of the Florence Public School, led by Platoon Commander Arshia Samreen. Another contingent which has dedicated itself to the service to humanity after the Florence Public School contingent is the Indian Red Cross contingent led by Platoon Commander Nitin S.
ಭಾರತೀಯ ರೆಡ್ ಕ್ರಾಸ್ ಈ ತಂಡದ ನಂತರ ವೇದಿಕೆಯ ಮುಂಭಾಗಕ್ಕೆ ಫೈರ್ ವಾರ್ಡನ್ ತಂಡ, ಪ್ಲಟೂನ್ ಕಮಾಂಡರ್ ಆಗಿ ಜಸ್ಮೀನ್ ಬರೀನಾ ಅವರಿಂದ ಕಾರ್ಯನಿರ್ವಹಣೆ. Please let's have an encouraging applause, ladies and gentlemen. ದಯಮಾಡಿ ಇವರೆಲ್ಲರಿಗೆ ನಿಮ್ಮ ಮೆಚ್ಚುಗೆಯನ್ನು ಸೂಚಿಸಿ. ಮುಂದೆ ಮಿತ್ರ ಅಕಾಡೆಮಿ ತಂಡ, ಪ್ಲಟೂನ್ ಕಮಾಂಡರ್ ಆಗಿ ನೇಹಾ ಕೆ ಅವರಿಂದ ಕಾರ್ಯನಿರ್ವಹಣೆ. ಮಿತ್ರ ಅಕಾಡೆಮಿ ತಂಡದ ನಂತರ ಇದೀಗ ವೇದಿಕೆಯ ಮುಂಭಾಗದಲ್ಲಿ ಎನ್ಎಸ್ಎಸ್ ತಂಡ, ಪ್ಲಟೂನ್ ಕಮಾಂಡರ್ ಆಗಿ ಗಣೇಶ್ ಬನ್ನತ್ ಕಾರ್ಯನಿರ್ವಹಿಸುತ್ತಿದ್ದಾರೆ. ಬಾಲಕ ಬಾಲಕಿಯರು ಒಟ್ಟಾಗಿರುವಂತಹ ಎನ್ಎಸ್ಎಸ್ ತಂಡ. ಬಳಿಕ ಪೊಲೀಸ್ ಪಬ್ಲಿಕ್ ಶಾಲಾ ತಂಡ, ಪ್ಲಟೂನ್ ಕಮಾಂಡರ್ ಆಗಿ ಮುಸ್ಕನ್ ಬಾನು ಅವರಿಂದ ಕಾರ್ಯನಿರ್ವಹಣೆ. ಹಿಂದೆಯೇ ಹೆಜ್ಜೆ ಹಾಕುತ್ತಿದೆ, ವೇದಿಕೆಯನ್ನ ಸಮೀಪಿಸುತ್ತಿದೆ ಶ್ರೀ ಕಾವೇರಿ ಶಾಲಾ ತಂಡ, ಮೇಘನಾ ಪಿ ಹೆಬ್ಬಾರ್ ಪ್ಲಟೂನ್ ಕಮಾಂಡರ್ ಆಗಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ.
After the contingent of Shri Kaveri School, ladies and gentlemen, we have the contingent of Lily Rose Boys School led by Platoon Commander Moin Khan.
I can hear the sound of the clapping only to my left. What about the audience on the right? Put your hands together. We have the contingent of the Bharat Seva Dal led by Platoon Commander Aishwarya M. After that, we have two contingents of specially abled children. We need to give them an extra, extra round of applause and encourage them that they are, in fact, in the mainstream of the society. Ramana Maharishi, led by Platoon Commander Santosh Kumar M. And we also have the contingent from the Samarthanam, led by Platoon Commander Neelana Gowda, sending the message of preserving the environment. After the Samarthanam contingent, we have the contingent of the BES Degree College, led by Platoon Commander Anand.
ಆಕರ್ಷಕ ಕವಾಯತು, ಪಥ ಸಂಚಲನ, ಇದಕ್ಕೆ ಇನ್ನಷ್ಟು ಮೆರುಗು ನೀಡುತ್ತಿದೆ ಈ ವಾದ್ಯವೃಂದದ ಸಂಗೀತ. ಮೊದಲ ತಂಡ ತಿಲಕ್ ಮೆಮೋರಿಯಲ್ ಇಂಗ್ಲಿಷ್ ಶಾಲಾ ತಂಡ, ಬ್ಯಾಂಡ್ ಲೀಡರ್ ಆಗಿ ವಿ ಅಜಯ್ ಅವರಿಂದ ಕಾರ್ಯನಿರ್ವಹಣೆ. ತಿಲಕ್ ಮೆಮೋರಿಯಲ್ ಇಂಗ್ಲಿಷ್ ಶಾಲಾ ತಂಡದ ನಂತರ ಭೈರವೇಶ್ವರ ನಗರದ ಬಿಬಿಎಂಪಿ ಶಾಲಾ ತಂಡ, ಬ್ಯಾಂಡ್ ಲೀಡರ್ ಆಗಿ ಸಹನಾ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ತಿಲಕ್ ಮೆಮೋರಿಯಲ್ ಶಾಲೆ, ಬಿಬಿಎಂಪಿ ಶಾಲೆ ಬಳಿಕ ವಾದ್ಯವೃಂದದಲ್ಲಿ ಮೂರನೇ ತಂಡವಾಗಿ ಇದೀಗ ವೇದಿಕೆಯನ್ನು ಸಮೀಪಿಸುತ್ತಿದೆ ಲಿಟಲ್ ಫ್ಲವರ್ ಪಬ್ಲಿಕ್ ಶಾಲಾ ತಂಡ. ಶ್ರೇಯಾ ನಾಯಕ್, ಅನನ್ಯ ಶೆಣಾಯ್, ಪ್ರಜ್ಞಾ ಶೆಣಾಯ್ ಬ್ಯಾಂಡ್ ಲೀಡರ್ಸ್ ಆಗಿ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಲಿಟಲ್ ಫ್ಲವರ್ ಪಬ್ಲಿಕ್ ಶಾಲಾ ತಂಡ. ಮತ್ತೂ ಒಂದು ತಂಡ ಇದರಲ್ಲಿ ಭಾಗಿ, ಶ್ರೀ ಪದ್ಮಶ್ರೀ ಪ್ರೌಢಶಾಲಾ ತಂಡ, ಪದ್ಮಶ್ರೀ ಹೈಸ್ಕೂಲ್, ಬ್ಯಾಂಡ್ ಲೀಡರ್ ಆಗಿ ಮಧುಮಿತಾ ಟಿ ಅವರಿಂದ ಕಾರ್ಯನಿರ್ವಹಣೆ.
Well, ladies and gentlemen, the final set of band platoons consists of Army, BSF, English Band, KSRP and City Armed Reserve Headquarters. From the Army, we have Naib Subedar Rajendra Singh. From Border Security Force, we have Head Constable Govind Rao. We have Sub-Inspector Manjunath of English Band. And for KSRP, it is the ARSI MR Chandrasekhar leading the KSRP Band Platoon, and the City Armed Reserve Headquarters Platoon led by ARSI A. Sagayaraj. Well, ladies and gentlemen, as the march past is coming to a close, we request all of you to kindly put your hands together and give a huge round of applause for the entire parade.
ಸತತ ತಾಲೀಮು, ಶಿಸ್ತಿನ ಅಭ್ಯಾಸ, ನಮ್ಮ ಶಕ್ತಿ, ನಮ್ಮ ಕೌಶಲ್ಯ ಎಲ್ಲದರ ಸಂಕೇತವಾಗಿ ಪಥಸಂಚಲನ ಸಾಧ್ಯವಾಗಿದೆ. ಯೋಧರು, ತಂಡಗಳು ಅತ್ಯುತ್ತಮ ಪ್ರದರ್ಶನವನ್ನು ನೀಡಿದ್ದಾರೆ. ಬಂಧುಗಳೇ, ಕೆಲವೇ ಸಮಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆರಂಭಗೊಳ್ಳಲಿವೆ. ನಾಡಗೀತೆ, ರೈತಗೀತೆ ಮೊಳಗಲಿದೆ. ಬಳಿಕ ನಮ್ಮ ಭಾರತ ಭವ್ಯ ಭಾರತ ನೃತ್ಯ ರೂಪಕ, ಆನಂತರ ಕಾರ್ಗಿಲ್ ಕಥನವನ್ನ ತಿಳಿಸುವ ಒಂದು ನೃತ್ಯ ರೂಪಕವೂ ಸಹ ಪ್ರಸ್ತುತವಾಗಲಿದೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾರುವಂತಹ ಮತ್ತೊಂದು ನೃತ್ಯ ಪ್ರದರ್ಶನ. ಬಳಿಕ ಎಎಸ್ಸಿ ಕೇಂದ್ರದವರು tent pegging, mule trick riding ಈ ವಿಶೇಷ ವಿನೂತನ ಪ್ರದರ್ಶನವನ್ನ ನೀಡಲಿದ್ದಾರೆ. ಇದಲ್ಲದೆ ರೂಮ್ ಇಂಟರ್ವೆನ್ಷನ್ ಅನ್ನುವ ಮತ್ತೊಂದು ವಿಶೇಷ ಪ್ರದರ್ಶನಕ್ಕೆ ನಾವೆಲ್ಲರೂ ಸಾಕ್ಷಿಯಾಗುವಂತಹ ಅಪರೂಪದ ಅವಕಾಶ. ಅಂತಿಮದಲ್ಲಿ ಪ್ರಶಸ್ತಿ ಮತ್ತು ಬಹುಮಾನಗಳ ವಿತರಣೆ. ಅತ್ಯುತ್ತಮ ಸೇವೆಗೈದ 10 ಮಂದಿಗೆ ಈ ಸಂದರ್ಭದಲ್ಲಿ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನ ವಿತರಿಸಲಾಗುತ್ತದೆ ಮತ್ತು ಗಣರಾಜ್ಯೋತ್ಸವದ ಈ ಆಚರಣೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದ ತಂಡಗಳಿಗೂ ಸಹ ಬಹುಮಾನಗಳ ವಿತರಣೆ ಆಗಲಿದೆ.
In a short while from now, ladies and gentlemen, we are all set for the cultural program to unfold. As already indicated, we have a host of cultural programs. In the meantime, before the cultural program starts, let's all understand that this is a day for all of us to celebrate and honor our nation and our sovereignty. A day to remember with gratitude and enormous efforts and sacrifice of millions of freedom fighters whose blood and sweat gave us independence and created our republic.
ಇನ್ನೀಗ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆ. ಬಂಧುಗಳೇ, ನಾಡಿನ ಖ್ಯಾತ ಗಾಯಕಿ ಶ್ರೀಮತಿ BR ಛಾಯಾ ಮತ್ತು ತಂಡದವರು ಇದೀಗ ನಾಡಗೀತೆಯನ್ನ ಸಾಧ್ಯ ಮಾಡಿಕೊಡಲಿದ್ದಾರೆ. ಎಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕಾಗಿ ಕೋರಿಕೆ.
Nadagite by well-known popular playback singer Srimati B.R. Chaya and team. We request all of you to kindly stand up.
ನಾಡಗೀತೆ ಮೊಳಗಿದೆ. ಇನ್ನೀಗ ಶ್ರೀಮತಿ BR ಛಾಯಾ ಮತ್ತು ತಂಡದವರಿಂದ ರೈತ ಗೀತೆ.
We'll now have Raita Geete by Srimati B.R. Chaya and team.
ಉಳುವ ಯೋಗಿಗೆ, ಅನ್ನದಾತ ರೈತನಿಗೆ ನಮ್ಮದೊಂದು ಗೀತ ನಮನವನ್ನ ಸಲ್ಲಿಸಿದ್ದೇವೆ. ಸಾಧ್ಯ ಮಾಡಿಕೊಟ್ಟಿದ್ದು ಜನಪ್ರಿಯ ಗಾಯಕಿ ಬಿ.ಆರ್. ಛಾಯಾ ಮತ್ತವರ ತಂಡದವರು. ತಂಡಕ್ಕೆ ನಮ್ಮ ಧನ್ಯವಾದಗಳು. ಬಂಧುಗಳೇ, ಇನ್ನೀಗ ಅಂಗಳದ ತುಂಬ ಬಣ್ಣ, ಆ ಮುಖೇನ ರಾಷ್ಟ್ರ ಪ್ರಜ್ಞೆಯನ್ನ ಜಾಗೃತಗೊಳಿಸುವ ನೃತ್ಯ ಪ್ರದರ್ಶನದ ನೋಟ.